ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube blog. ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಡ್ತಾ ಇದ್ವಿ. ಪಾಪುಗೆ ಇನ್ನೇನು 3 ತಿಂಗಳು ಕಂಪ್ಲೀಟ್ ಆಗುತ್ತೆ, ಅಭಿಷೇಕ ಕೊಡಬೇಕು ದೇವರಿಗೆ ಅಂತ ಅಂದ್ಕೊಂಡಿದ್ದೆ. ಆದರೆ ಇವಾಗ ನವರಾತ್ರಿ ಆಗಿರೋದ್ರಿಂದ ಅಭಿಷೇಕ ಮಾಡ್ತಾರೋ ಇಲ್ವೋ ಗೊತ್ತಿರಲಿಲ್ಲ. ಹಾಗಾಗಿ ಮನೆಯಲ್ಲಿ ಪ್ರಸಾದ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳಿ ಟ್ಯೂಷನ್ಸ್ ಮಕ್ಕಳಿಗೆ, ಅಂದರೆ 10th standard ಮಕ್ಕಳಿಗೆ ಎಕ್ಸಾಮ್ಸ್ ಎಲ್ಲ ಮುಗ್ದಿತ್ತು. ಹಾಗಾಗಿ ಮಕ್ಕಳು ಕೂಡ ದೇವಸ್ಥಾನಕ್ಕೆ ಬಂದಿದ್ದರು. ನಾವು ದೇವಸ್ಥಾನಕ್ಕೆ ಹೊರಟಿದ್ದೇ ಲೇಟಾಗಿತ್ತು. ಯಾಕಂದರೆ ಪಾಪು ದಿನೇ ರಚೆ ಮಾಡೋದಕ್ಕಿಂತ ಇವತ್ತು ತುಂಬಾ ರಚೆ ಮಾಡ್ತಾಯಿದ್ದ. ಅದರೊಳಗೂ ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾವು ಲೇಟಾಗಿ ಹೋದ್ರೂ ದೇವಸ್ಥಾನ ಓಪನ್ ಇತ್ತು. ನಾವು ದೇವಸ್ಥಾನಕ್ಕೆ ಹೋದಾಗ 12 ಗಂಟೆ ಮೇಲೆ ಆಗಿತ್ತು. ಅಷ್ಟೊತ್ತೇನು ದೇವಸ್ಥಾನ ಓಪನ್ ಇರೋದಿಲ್ಲ. ಶುಕ್ರವಾರ ಆದ್ರೂ ಒಂದು 12 ಗಂಟೆ ಒಳಗಡೆನೆ ಕ್ಲೋಸ್ ಆಗಿಬಿಡುತ್ತೆ. ಆದರೆ ನಾವು ಟ್ಯೂಷನ್ ಮಕ್ಳ ಹತ್ರ ಹೇಳ್ಬಿಟ್ಟು ಕಳಿಸಿದ್ವಿ, ಸ್ವಲ್ಪ ಲೇಟ್ ಆಗುತ್ತೆ, ಪೂಜೆಗೆ ಬರ್ತೀವಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಓಪನ್ ಇತ್ತು ಅಷ್ಟೇ. ನವರಾತ್ರಿ ಹಬ್ಬ ಸ್ಟಾರ್ಟ್ ಆಗಿರೋದ್ರಿಂದ ದೇವರ ಅಲಂಕಾರ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು. ತುಂಬ ಲೇಟ್ ಆಗಿದ್ದರಿಂದ ಜನ ಯಾರೂ ಇರಲಿಲ್ಲ. ನಾವೇನು ಅಷ್ಟು ಜನ ಇದ್ವಿ, ಅವರೆಲ್ಲ ನಮ್ಮ ಟ್ಯೂಷನ್ ಮಕ್ಕಳು, ನಾವು ಅಷ್ಟೇ ಆಗಿದ್ವಿ. ಪಾಪು ಅಂತೂ ಹೊರಗಡೆ ಎಲ್ಲಾದರೂ ಹೋಗಲಿ ಸ್ವಲ್ಪನೂ ಅಳಲ್ಲ, ಮನೆಯಲ್ಲಿ ಅಷ್ಟೇ ಅವ್ನು ಅಳೋದು. ಹೊರಗಡೆ ಹೋದರೆ ಏನೋ ಹೊಸ ಜಾಗ ಅಂತ ಹೇಳಿ ಸುತ್ತಮುತ್ತ ಎಲ್ಲ ನೋಡ್ಕೊಂಡು ಸೈಲೆಂಟಾಗಿರ್ತಾನೆ. ಪೂಜೆ ಆಗಬೇಕಾದ್ರೆ ಗಂಟೆ ಸೌಂಡ್ ಜೋರಾಗಿ ಆಗ್ತಾಯಿತ್ತು. ನಾನೆಲ್ಲೋ ಎದ್ರುಕೊಂಡು ಅಳ್ತಾನೆ ಅಂತ ಅಂದ್ಕೊಂಡೆ. ಆದರೆ ನಾನು ಮಾತಾಡಿಸ್ತಾ ಇದ್ದೀನಿ ಅವನನ್ನು, ನೀವು ಭಯ ಆಯ್ತೇನೋ ಪಾಪುಗೆ ಅಂತ ಹೇಳ್ಬಿಟ್ಟು ಮಾತಾಡಿಸ್ತಾ ಇದ್ರೆ ಅವ್ನು ನನ್ನ ಮುಖ ನೋಡಿ ನಗ್ತಾ ಇದ್ದ. ಗಂಟೆ ಸೌಂಡಿಗೇನು ಅಳಲಿಲ್ಲ ಅವನು. ಆದರೆ ತೀರ್ಥ ಹಾಕಿದ ತಕ್ಷಣ ಜೋರಾಗಿ ಅಳೋದು ಸ್ಟಾರ್ಟ್ ಮಾಡ್ದ. ಅಳ್ತಾನೆ, ಆದರೆ ಅಷ್ಟು ತುಂಬ ಹೊತ್ತೇನು ಅಳೋದಿಲ್ಲ, ಬೇಗ ಅವನಾಗ ಅವನೇ ಸಮಾಧಾನನೂ ಆಗ್ತಾನೆ. ಹಾಗಾಗಿ ನನಗೆ ದೇವಸ್ಥಾನದಲ್ಲಿ ಏನು ಕಷ್ಟ ಆಗಲಿಲ್ಲ. ಇಲ್ಲಿ ನೋಡಿ, ಪಕ್ಕದಲ್ಲಿ ಕೂರಿಸಿದಾರಲ್ಲ ದೇವರು, ಅದು ಯಾವಾಗಲೂ ಇರೋದಿಲ್ಲ. ಮೇಯ್ನ್ ಗರ್ಭಗುಡಿನಲ್ಲಿ ಇದೆಯಲ್ಲ ದೇವರು, ಅಷ್ಟೇ ಇರುತ್ತೆ. ಇಲ್ಲಿ ಪಕ್ಕದಲ್ಲಿ ಕೂತಿರೋದು ಮೆರವಣಿಗೆ ದೇವರು. ಅಂದರೆ ಇವಾಗ ನವರಾತ್ರಿ ಟೈಮ್ ಅಲ್ವಾ, ಹಾಗಾಗಿ ಮೆರವಣಿಗೆ ದೇವ್ರನ್ನ ಪಟ್ಟಕ್ಕೆ ಕೂರಿಸಿದ್ದಾರೆ. ಅಂದರೆ ಗೊತ್ತಿರುತ್ತೆ ಎಲ್ಲರಿಗೂ, ಸಾಮಾನ್ಯವಾಗಿ ಎಲ್ಲ ಊರಿನಲ್ಲೂ ನವರಾತ್ರಿ ಟೈಮ್ನಲ್ಲಿ ದೇವರುಗಳು ಪಟ್ಟಕ್ಕೆ ಕೂರ್ತವೆ. ನಾನು ಈ ದೇವಸ್ಥಾನದಲ್ಲಿ ಒಂದು 2-3 ಸರಿ ನಿಂಬೆಹಣ್ಣಿನ ದೀಪ ಹಚ್ಚಿದ್ದೀನಿ. ಶುಕ್ರವಾರ ಶುಕ್ರವಾರ ಬಂದು ನಿಂಬೆಹಣ್ಣಿನ ದೀಪ ಎಲ್ಲ ಹಚ್ತೀವಿ. ಆದರೆ ಇವತ್ತು ಹೋದಾಗ ಯಾರೂ ನಿಂಬೆಹಣ್ಣಿನ ದೀಪ ಹಚ್ಚಿ ನೋಡಲಿಲ್ಲ ನಾನು. ಅಂದರೆ ಈ ಟೈಮ್ನಲ್ಲಿ, ನವರಾತ್ರಿ ಟೈಮ್ನಲ್ಲಿ ಹಚ್ಚಲ್ಲ ಅಂತ ಅನಿಸುತ್ತೆ, ಹಾಗಾಗಿ ನನಗೆ ಕಾಣಿಸ್ಲಿಲ್ಲ. ನಮ್ಮ ಪಾಪು ಅಂತೂ ದೇವ್ರ ಹತ್ರ ಕರ್ಕೊಂಡು ಹೋದಾಗ ದೇವ್ರನ್ನ ಹಂಗೇ ನೋಡ್ತಾ ಇದ್ದ. ಅಂದರೆ ಇವಾಗಷ್ಟೇ ಅಬ್ಸರ್ವೇಷನ್ ಎಲ್ಲ ಸ್ಟಾರ್ಟ್ ಆಗಿದೆಯಲ್ವ, ಅವನಿಗೆ ಏನು ಕಾಣಿಸಿದ್ರು ಅದು ಹೊಸದಾಗಿ ಕಾಣಿಸುತ್ತೆ. ಹಾಗಾಗಿ ಯಾವುದಾದ್ರೂ ಒಂದು ಹೊಸದಾಗಿ ಕಾಣಿಸಿದ ತಕ್ಷಣ ಅದ್ರ ಮೇಲೆ ದೃಷ್ಟಿ ಇಟ್ಟು ಒಂದು ಸ್ವಲ್ಪ ಹೊತ್ತು ನೋಡ್ತಾನೆ ಇರ್ತಾನೆ. ನಮ್ಮ ಮಕ್ಕಳೆಲ್ಲ ಬಂದಿರೋದಕ್ಕೆ ದೇವಸ್ಥಾನ ತುಂಬುದಾಗಿದೆ. ನಾವು ಈ ಟೈಮಿಗೆ ಬಂದಿರೋದ್ರಿಂದ. ನಾವಷ್ಟೇ ಬಂದಿದ್ದಿದ್ರೆ, ಅಂದರೆ ಅಮ್ಮ, ನಾನು, ನಮ್ಮ ಮನೆಯವರು ಅಷ್ಟೇ ಬಂದಿದ್ದಿದ್ರೆ ಖಾಲಿ ಖಾಲಿ ಅನ್ನಿಸ್ತಿತ್ತು. ನನ್ನ ಮಗಳು ಬೇರೆ ಬಂದಿಲ್ಲ ಇವತ್ತು, ಅವಳಿಗೆ ಎಕ್ಸಾಮ್ ಇದ್ದಿದ್ರಿಂದ ಇನ್ನೇನು ಅಭಿಷೇಕಕ್ಕೂ ಕೊಡ್ತೀವಲ್ವಾ, ಅವತ್ತು ಅವಳನ್ನ ಕರ್ಕೊಂಬಂದರೆ ಆಯಿತು ಅಂತ ಹೇಳಿ ನಾವಷ್ಟೇ ಬಂದ್ವಿ. ಅವಳಿಲ್ಲ ಅಂದ್ರೇನು, ಅವಳ ಪರವಾಗಿ ಇಷ್ಟು ಜನ ಮಕ್ಕಳು ಬಂದಿದ್ದಾರೆ. ಹಾಗೆ ಪೂಜೆನೂ ಅಷ್ಟೇ ನಿಧಾನವಾಗಿ ಅಚ್ಚುಕಟ್ಟಾಗಾಯಿತು. ಪ್ರಸಾದ ಮನೆಯಿಂದನೇ ಮಾಡಿಸ್ಕೊಂಬಂದಿದ್ವಲ್ಲ, ಪ್ರಸಾದನ ಮಕ್ಕಳಿಗೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿ ನಾವು ಒಂದು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ಕೊಂಡು ಆಮೇಲೆ ಹೊರಟ್ವಿ.
ಎಕ್ಸಾಮ್ ಟೈಮ್ನಲ್ಲಿ ಇಲ್ಲ ಫ್ರೀ ಟೈಮ್ನಲ್ಲಿ ಯಾವಾಗಾದರೂ ನಾವು ದೇವಸ್ಥಾನಕ್ಕೆ ಅಂತ ಹೊರಟಾಗ ನಮ್ಮ ಮಕ್ಕಳು ಅಷ್ಟೇ ನಮ್ಮ ಜೊತೆ ಬರ್ತಾರೆ. ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ವೆದರ್ ತುಂಬ ಚೆನ್ನಾಗಿತ್ತು. ಅಂದರೆ ಬಿಸಿಲೇನೂ ಇರಲಿಲ್ಲ, ತಂಪಾಗಿತ್ತು. ಹಾಗಾಗಿ ಸರ್ ಇಲ್ಲೇ ಸ್ವಲ್ಪ ಹೊತ್ತು ಟ್ಯೂಷನ್ ಮಾಡೋಣ ಅಂತ ಹೇಳಿ ಎಲ್ಲರನ್ನೂ ಕೂರಿಸ್ಕೊಂಡು ಮಾಡ್ತಾಯಿದ್ರು. ಮಕ್ಕಳಿಗೂ ಅದೇ ಬೇಕಿರುತ್ತೆ. ಅಂದರೆ ಟ್ಯೂಷನಲ್ಲಿ ಕೂತು ಕೂತು ಅವ್ರಿಗೂ ಬೇಜಾರಾಗಿರುತ್ತೆ, ಸ್ವಲ್ಪ ಏನಾದರೂ ಚೇಂಜಸ್ ಬೇಕು ಅಂತ ಅನಿಸುತ್ತೆ. ಅಷ್ಟರಲ್ಲಿ ಮಳೆ ಬರೋದಕ್ಕೆ ಶುರುವಾಯಿತು. ಹಾಗಾಗಿ ಟ್ಯೂಷನ್ ಹಾಲ್ಗೆ ಹೋಗ್ತಾ ಇದ್ದಾರೆ. ಸಾನ್ವಿ ಸ್ಕೂಲಲ್ಲಿ ನವರಾತ್ರಿ ಫೆಸ್ಟಿವಲ್ ಸೆಲೆಬ್ರೇಷನ್ ಇದ್ದಿದ್ದರಿಂದ ಅವಳು ಕಲರ್ ಡ್ರೆಸ್ ಹಾಕೊಂಡು ಹೋಗಿದ್ಲು. ಮಳೆನೂ ಜೋರಾಗಿ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ಕಡಲೆಕಾಯಿ, ಗೆಣಸು, ಜೋಳ ಎಲ್ಲ ಬೇಯಿಸಿದ್ರು ಅಮ್ಮ. ಗೆಣಸಿನಲ್ಲಿ ಯಾವುದೋ ಒಂದು ರೆಸಿಪಿ ಮಾಡಿದರು, ಅದು ಅಷ್ಟೇ ತುಂಬ ಚೆನ್ನಾಗಿತ್ತು ಅಂತ ನಮ್ಮ ಮನೆಯವರು ಹೇಳಿದರು. ನಾನು ತಿನ್ನೋ ಹಾಗಿಲ್ಲ ಅದನ್ನೆಲ್ಲ. ಇವತ್ತಿನ ವ್ಲಾಗ್ ಇದಾಗಿತ್ತು. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. Thank you. Subscribe ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.